ಸೊ ಕೃಷಿಯನ್ನ ಸ್ಟಾರ್ಟ್ ಮಾಡಿದಾಗ ಅಡಿಕೆ ಮಾತ್ರ ತೋಟ ಮಾಡ್ಕೊಂಡು ಹೋಗಿ ಅದ್ರಲ್ಲಿ ನಮ್ಗೆ ಏನಾದ್ರು ಫ್ಯೂಚರ್ ಇದೆಯಾ ಅಥವಾ ಇಂಟರ್ ಕ್ರಾಪ್ ಆಗಿ ನಾವೇನಾದ್ರು ಮಾಡ್ಲೇಬೇಕಾ?
ಅಡಿಕೆ ಮಾತ್ರ ನಾವು ಬೆಳೆಸ್ಕೊಂಡು ಹೋದ್ರೆ ನಮಗೆ ಫ್ಯೂಚರ್ ಇದೆ ಅಂತ ಹೇಳಲಿಕ್ಕೆ ನನಗೆ ಗೊತ್ತಿಲ್ಲ. Because market ಯಾವ ರೀತಿಯಾಗಿರುತ್ತದೆ, ಈಗಿನ ಗೌರ್ಮೆಂಟ್ ಯಾವ ರೀತಿಯಾಗಿರುತ್ತದೆ, ನಾಳೆ ಮಾರ್ಕೆಟ್ ಹೇಗಿರುತ್ತದೆ. ಈಗ ಯಥೇಚ್ಛವಾಗಿ ಎಲ್ಲರೂ ಅಡಿಕೆ ಸಸಿಗಳನ್ನು ನಾಟಿ ಮಾಡ್ತಾ ಇದ್ದಾರೆ, ಅಡಿಕೆನೇ ಬೆಳೆಸ್ತಾ ಇದ್ದಾರೆ. ಸೊ ನಮ್ಮ ಮುಂಡಗೋಡು ಪ್ರದೇಶವನ್ನೇ ನೋಡೋದಾದ್ರೆ ಮುಂಡಗೋಡು ಭತ್ತದ ಕಣಜ ಎಂಬುದಾಗಿ, ಮುಂಡಗೋಡು ಪ್ರದೇಶವನ್ನು ಭತ್ತದ ಕಣಜ ಎಂಬುದಾಗಿ ಹೇಳಿ ಫೇಮಸ್ ಅಂತ ಹೇಳ್ತಾರೆ.
ಫೇಮಸ್ ಆಗಿ
ಬಟ್ ಇವಾಗ ನಾವು ಮುಂಡಗೋಡು ಪ್ರದೇಶದಲ್ಲಿ ನೋಡೋದಾದ್ರೆ ಭತ್ತ ನೋಡೋದು ತುಂಬ ಕಡಿಮೆ ಆಗಿದೆ. ಇಲ್ಲಿ ಅಧಿಕವಾಗಿ ಇವಾಗ ಅಡಿಕೆ, ಕಬ್ಬು, ಬಾಳೆ, ಶುಂಠಿ, ಗೋವಿನ ಜೋಳ ಇದೇ ಅಧಿಕವಾಗಿ ಬೆಳೆಯುವಂಥ ಒಂದು ಬೆಳೆಯಾಗಿದೆ. ಭತ್ತ ನೋಡೋದೇ ಕಡಿಮೆ ಆಗಿದೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅಡಿಕೆ ಕೂಡ ರೇಟ್ ಯಾವ ರೀತಿಯಾಗಿ ಇರುತ್ತದೆ ನಮಗೆ ಹೇಳಲಿಕ್ಕಾಗಲ್ಲ. ಇವಾಗ ಈಗಿನ ಕಾಲದಲ್ಲಿ ಒಳ್ಳೆ ರೇಟ್ ಇದೆ, ನಮಗೆ ಒಳ್ಳೆ ಇನ್ಕಮ್ ಕೂಡ ಅಡಿಕೆಯಿಂದ ಬರುತ್ತದೆ. ಆದರೂ ಕೂಡ ನೀವು ಇಂಟರ್ ಕ್ರಾಪ್ ಆಗಿ ಅಡಿಕೆಯಲ್ಲಿ ಏನಾದರೂ ಬೆಳೆಸ್ಕೊಂಡಿದ್ರೆ ಉತ್ತಮ. ಸೊ ನಾನು ಇಲ್ಲಿ ನೀವು ಅಡಿಕೆ ಒಂದು 4ರಿಂದ 5 ವರ್ಷವಾದರೆ ನೀವು ಕಾಳುಮೆಣಸು ಹಾಕಿ, ಅದರಲ್ಲಿ ಈ ತಂಪು ಸ್ಟಾರ್ಟ್ ಆದಮೇಲೆ ಏಲಕ್ಕಿ ಬೆಳೆಸಿ, ಜಾಯಿಕಾಯಿ ಹಾಕಿ, ಮತ್ತು ಲೆಮನ್ ಕೂಡ ಹಾಕಿ.
ಏನೆಲ್ಲ ಬೆಳೆಸಿದ್ದೀರಾ?
ಲೆಮನ್ ಕೂಡ ತುಂಬ ಚೆನ್ನಾಗಿ ಬರ್ತದೆ, ಅದರಿಂದ ಕೂಡ ತುಂಬ ಒಂದು ಒಳ್ಳೆ ಸ್ಮಾಲ್ ಇನ್ಕಮ್ ಬರುತ್ತದೆ.
ಇನ್ಕಮ್
ಕೋಕೋನಟ್ ನೀವು ಎಲ್ಲಿ ಎಲ್ಲ ಬಾರ್ಡರ್ಸಲ್ಲೂ ತೆಂಗಿನಕಾಯಿ ಹಾಕಿ, ಯಾಕೆಂದರೆ ತೆಂಗಿನಕಾಯಿ ರೇಟ್ ಯಾವತ್ತೂ ಬೀಳಲ್ಲ. Because ಅದು ಎವ್ರಿ ಡೇ ಹ್ಯೂಮನ್ ಬೀಯಿಂಗ್ಸ್ ಬೇಕಾಗಿರೋ ಒಂದು ವಸ್ತು ಆಗಿದೆ. ಕೋಕೋನಟ್ ಆಗಿರ್ಬೋದು, ಲೆಮನ್ ಆಗಿರ್ಬೋದು, ಈ ಥರ. ಅಡಿಕೆ ತುಂಬ ಒಂದು ಯೂಸ್ಫುಲ್ ಆಗಿರೋ ಪ್ರಾಡಕ್ಟ್ ಆಗಿದೆ. ಬಟ್ ಮೇನ್ಲಿ ಅದು ಗುಟ್ಕಾ ಹಾಗೂ ಈ ಪಾನ್ ಪರಾಗೋಸ್ಕರನೇ ಯೂಸ್ ಮಾಡ್ತಾ ಇರ್ತಾರೆ. ಅದು ಎಷ್ಟು ವರ್ಷ ಇರುತ್ತದೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ.
ಪೇಂಟಿಗೂ ಹೋಗ್ತಾ ಇದೆ ಅಲ್ವಾ ಅಡಿಕೆ?
ಅದು ಇದೆ, ಅನೇಕ ಬೈ ಪ್ರಾಡಕ್ಟ್ಸ್ನ ಅಡಿಕೆಯಿಂದ ಮಾಡ್ತಾ ಇದ್ದಾರೆ. ಬಟ್ ಮೇನ್ ಆಗಿ ಯೂಸ್ ಮಾಡ್ತಾ ಇರೋದು ಗುಟ್ಕಾ ಆ್ಯಂಡ್ ಪಾನ್ ಪರಾಗೋಸ್ಕರನೇ ಮಾಡ್ತಾ ಇದ್ದಾರೆ. ಅದು ಎಷ್ಟು ವರ್ಷ ಇರುತ್ತದೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಇದ್ದಾಗ ಇದರಿಂದ ರೈತರು ದುಡ್ಡು ಮಾಡ್ಕೋಬೋದು. ಇಲ್ಲದೇ ಇರುವಾಗ ನೀವು ಅದರಲ್ಲಿ ಇಂಟರ್ ಕ್ರಾಪ್ ಆಗಿ ಏನಾದರೂ ಬೆಳೆಸ್ಕೊಳ್ಳಿ. ಯಾಕೆಂದರೆ ಸಡನ್ ಆಗಿ ಅಡಿಕೆ ರೇಟ್ ಬಿದ್ದು ಹೋದರೆ ನಾಳೆ ತುಂಬ ಕಷ್ಟವಾಗಿರ್ತದೆ. ಸೊ ಅದಕ್ಕೆ ನೀವು ಬೇರೆ ಮಾರ್ಗಗಳನ್ನು ಅದರಲ್ಲಿ ಅಳವಡಿಸ್ಕೊಂಡ್ರೆ ತುಂಬ ಉತ್ತಮ.